ಬಂದಿವೆ ನಮ್ಗೆ ಗುರ್ತಾಗುತ್ತೆ. ನಮ್ಮದು ಸ್ವಲ್ಪ ತಕ್ಕೊಳ್ಳಿ, ಬಂದಿವೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ
ಬಂದೇವೆ ಅನ್ನೋದು ಗುರ್ತಾಗುತ್ತೆ ನಮ್ಮದು.
ಈಗ ನೋಡೋದು ನಿಮ್ದು ಅದಕ್ಕೆ.
ಲೈವ್ ಇದೆ, ಲೈವ್ ಇದೆ. ಎಸ್ ವೀಕ್ಷಕರೇ, ಎಸ್ ಐ ಟಿ ತಂಡ, ಫೊರೆನ್ಸಿಕ್ ತಂಡ ಹಾಗೂ ಭೀಮಾ ಹೋಗಿ ಆಲ್ಮೋಸ್ಟ್ ಒಂದು ಗಂಟೆಗಳಾಗ್ತು ಅಂತಲೇ ಹೇಳ್ಬೋದು. ಸೊ ನಾನು ನಿಮ್ಗೇನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಆ ಒಂದು ಸ್ಪಾಟ್ನಲ್ಲಿ ಅವರೆಲ್ಲರೂ ಕೂಡ ಇರುವಂಥದ್ದು. ಗಿಡ ಎಲ್ಲ ಕೂಡ ಈಗ ಮರೆ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಆಚೆ ಬರ್ತಾರೆ. ಆಚೆ ಬಂದ ನಂತರ ಏನಾಯಿತು ಅನ್ನುವಂಥದ್ದು ತಿಳ್ಕೊಳ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನೋಡೋಣ, ಏನಾದರೂ ಬಾಡೀಸ್ಗಳನ್ನು ಆಚೆ ತರ್ತಾರ ಅನ್ನುವಂಥದ್ದು. ನಮಗೆ ಇವತ್ತು ಬಂದಂಥ ಒಂದು ಮಾಹಿತಿಯ ಪ್ರಕಾರ ಇವತ್ತು ಮಾಜರ್ ಅಂತ ಹೇಳಿದರು. ಮತ್ತು ಮಾಧ್ಯಮಗಳಲ್ಲೆಲ್ಲವೂ ಕೂಡ ಮಾಜರ್ ಅಂತಲೇ ಬಂದಿತ್ತು. ಎಕ್ಸುಮೇಷನ್ ಇವತ್ತು ಸಂಜೆ ಅಥವಾ ನಾಳೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಎಕ್ಸುಮೇಷನ್ ಅಂದರೆ ಹೂತಿರುವಂತಹ ಶ ಎಲ್ಲ ಶವಗಳನ್ನು ಆಚೆ ತೆಗೆಯುವಂಥದ್ದು. ಇವತ್ತು ನಾವು ಅಂದ್ಕೊಂಡಿರೋ ಪ್ರಕಾರ ಏನು ಆ ಭೀಮಾ ಹಿಂದೆ ಕಂಪ್ಲೇಂಟನ್ನು ಕೊಡಬೇಕಾದ್ರೆ ಒಂದು ತಲೆ ಬುರುಡೆಯನ್ನು ಸಹ ತೊಗೊಂಡು ಬಂದಿದ್ದ. ಸೊ ಆ ಬುರುಡೆ ತಂದಂಥ ಒಂದು ಸ್ಥಳವನ್ನು ಮಾಜರ್ ಮಾಡೋದಕ್ಕೆ, ಮಾಜರ್ ಅಂದರೆ ಆ ಒಂದು ಸ್ಥಳವನ್ನು ಪರಿಶೀಲನೆ ಮಾಡೋದಕ್ಕೆ ಇವತ್ತು ಹೋಗಿರುವಂಥದ್ದು. ಎಸ್, ಅವರು ಕೂಡ ಬಂದಿದ್ದಾರೆ.
ಬನ್ನಿ, ನೀವು ಬನ್ನಿ, ಬನ್ನಿ, ನೀವು ಬನ್ನಿ. ಅಲ್ಲ, ಅದರಲ್ಲಿ ಹೋಗುವ. ಅಲ್ಲ, ನಾನು ಅದು ಫೈಲಲ್ಲಿ ಅದರಲ್ಲಿ ಇತ್ತೆ ಸರ್. ಅಲ್ಲಿ ಬನ್ನಿ, ನಾವು ಬಂದ ಗಾಡಿಯಲ್ಲಿ ಬಂದ ಗಾಡಿಯಲ್ಲಿ.
ಈಗ ಭೀಮಾ ಬಂದು ಹಿಂದೆ ಏನು ನಾವು ವಾಹನ ನೋಡ್ತಾ ಇದ್ದೀವಿ ಅದರಲ್ಲಿ ಇರುವಂಥದ್ದು.
ಕೊಯ್.
ನೋಡ್ಬೋದು ವೀಕ್ಷಕರೇ, ಇದೀಗ ಭೀಮಾ ಕಾಡಿನೊಳಗಡೆ ನುಗ್ತಾ ಇರುವಂಥದ್ದು.
ಬನ್ನಿ ಬಾರ್ಲಿ.
ಎಸ್ ವೀಕ್ಷಕರೇ, ಇದು ಮತ್ತೊಂದು ಸ್ಪಾಟ್ನ ಮಾರ್ಪಾಡಿ ಆಗಿದೆ. ಇದೀಗ ಗೊತ್ತಿಲ್ಲ ಮತ್ತೊಂದು ಸ್ಪಾಟ್ಗೆ ಹೋಗ್ತಾ ಇದ್ದಾರಾ ಅಥವಾ ಏನು ಮಾಡ್ತಾರೆ ಅನ್ನೋದನ್ನು ಈಗ ನೋಡಬೇಕಾಗಿದೆ.
ಬಲ್ಲೆ ಹೋಗ್ಲಿ ಜಲ್ದಿ.
ಹಾಂ ಎಸ್ ವೀಕ್ಷಕರೇ, ಇದೀಗ ನಾವು ಏನು ನಿಂತಿದ್ದೀವಿ, ಇದು ಬಂದು ಧರ್ಮಸ್ಥಳದ ಸಮೀಪ ಇರುವಂತಹ ಕನ್ಯಾಡಿ ಎಂಬುವಂಥ ಒಂದು ತೋಟದಲ್ಲಿ ಒಂದು ಪ್ರೈವೇಟ್ ಪ್ರಾಪರ್ಟಿ. ಪ್ರಾಪರ್ಟಿ ಹೆಸರನ್ನ ಹೇಳೋದಕ್ಕಾಗೋದಿಲ್ಲ, ಯಾಕಂದರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ ಯಾವ ಪ್ರಾಪರ್ಟಿ ಅಂತ. ಸೊ ಇಲ್ಲೇ ಇದೀಗ ಎಸ್ ಐ ಟಿ ತಂಡ, ಫೊರೆನ್ಸಿಕ್ ಟೀಮ್ ಮತ್ತು ಭೀಮಾ ಬಂದು ಈಗ ಸ್ಥಳ ಮಹಾಜರನ್ನ ನಡೆಸ್ತಾ ಇರುವಂಥದ್ದು. ವೀಕ್ಷಕರೇ, ನಾವೀಗ ಏನು ನಿಂತಿದ್ದೀವಿ, ಇದು ಬಂದು ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿರುವಂಥದ್ದು ಸ್ಥಳ. ಸೊ ಆ ಕಡೆ ಏನು ನೋಡ್ತಾ ಇದ್ದೀವಿ ಅದೇ ನೇತ್ರಾವತಿ ಸ್ನಾನಘಟ್ಟ.
ಏ ಅಣ್ಣ ಮಲ್ಯಣ್ಣ,
ಸೊ ಹಿಂದೆ ನಡೆದಂಥ ಒಂದು ಏನಿದೆ ಪ್ರೋಸೆಸ್ಸಲ್ಲಿ ಆ ಕಡೆ ನಾವು ಆ ಕಡೆ ಈ ಒಂದು ಸ್ಥಳ ಮಹಾಜರು ನಡೀತು. ಸೊ ಇದೀಗ ಬಂದು ಈ ಕಡೆ ಒಂದು ಗುಡ್ಡದಲ್ಲಿ ಈಗ ಸ್ಥಳ ಮಹಾಜರು ಆಗ್ತಾ ಇರುವಂಥದ್ದು
ಇದು ಯಾವ
ನೋಡ್ಬೋದು. ನೇತ್ರಾವತಿ ನದಿಯ ಸ್ನಾನಘಟ್ಟದಲ್ಲಿ ನಾವಿಲ್ಲಿದ್ದೀವಿ. ಎಲ್ಲ ಸೆಕ್ಯೂರಿಟಿ ಫೋರ್ಸಸ್ಗಳು ಸಹ ಇಲ್ಲಿ ಬಂದು ವೆಯ್ಟ್ ಮಾಡ್ತಿರುವಂಥದ್ದು, ಅಂದರೆ ಸೆಕ್ ಸಾರಿ ಸೆಕ್ಯೂರಿಟಿಯನ್ನು ಕೊಡ್ತಾ ಇರುವಂಥದ್ದು.